ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕಾಶ್ಮೀರಿ ಫೈಲ್ ಈ ಸಿನಿಮಾ ಹೇಗಿದೆ ಹೇಗಿಲ್ಲ ಅನ್ನುವುದು ಒಂದು. ಆದರೆ ಈ ಸಿನಿಮಾದ ಬಗ್ಗೆ ಚರ್ಚೆಗಳು ನಡೀತಿವೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಸಿನಿಮಾದ ಪರವಾಗಿರುವವರು, ವಿರೋಧ ಆಗಿರುವವರು ಪರಸ್ಪರ ಕಚ್ಚಾಟದಲ್ಲಿ ತೊಡಗಿದ್ದಾರೆ. ಟಿವಿಗಳಲ್ಲಂತೂ ಅಯ್ಯೋ ಅಯ್ಯೋ ಎಲ್ಲ ಕೂಗುಮಾರಿಗಳು ಬಂದು ಕೂತು ತಮ್ಮ ಚರ್ಚೆಗಿಂತ ಹೆಚ್ಚಾಗಿ ಜಗಳದಲ್ಲಿ ನಿರತರಾಗಿದ್ದಾರೆ. ಯಾರ್ಯಾರನ್ನೋ ಟಾರ್ಗೆಟ್ ಮಾಡ್ತಾ ಕೂಗಾಡ್ತಾ ಇದ್ದಾರೆ. ಸೊ ಒಂದು ಯಾವುದೇ ಸಿನಿಮಾ ಇರಲಿ, ಆ ಸಿನಿಮಾವನ್ನು ನೋಡಬೇಕು ನೋಡಬಾರದು ಅನ್ನುವುದು ಇಂಡಿವಿಜುವಲ್ ಬಿಟ್ಟಿದ್ದು, ವ್ಯಕ್ತಿಗತವಾಗಿ ಬಿಟ್ಟಿದ್ದು. ಸಿನಿಮಾನ ಬದುಕಲ್ಲ. ಈ ದೇಶದಲ್ಲಿ ಸಿನಿಮಾ ಅನ್ನುವುದೇನಿದೆ ಅದು ಎಲ್ಲವನ್ನ ರೂಲ್ ಮಾಡುವ ಒಂದು ಕಾಲಘಟ್ಟದಲ್ಲಿ ಒಂದು ಸ್ಥಿತಿಗೆ ಬಂದು ತಲುಪಿಟ್ಟಿದ್ದೇವೆ ನಾವು. ಸಿನಿಮಾ ಹೀರೋ ವೈಯಕ್ತಿಕವಾಗಿ ಬದುಕಿನಲ್ಲಿ ಹೇಗೆ ಇರಲಿ, ಅವನು ಹೀರೋ. ಅಬ್ಬ ಅಬ್ಬ, ಆ ಹೀರೋ ವರ್ಷಿಪ್ ಯಾವ ಹಂತಕ್ಕೆ ಹೋಗಿದೆ ಅಂದರೆ ಮನುಷ್ಯರು ಎಲ್ಲ ವೈಚಾರಿಕತೆಯನ್ನು ಕಳೆದುಕೊಂಡಿದ್ದಾರೆ. ಇವತ್ತಿನ ಜನಾಂಗ ಅಂತೂ ಸಿನಿಮಾ ಹುಚ್ಚು, ಸಿನಿಮಾ ಮೋಹ ಅವರ ಬದುಕನ್ನೇ ನಾಶಪಡಿಸ್ತಾ ಇದೆ. ಇದು ಮೊದಲು ತಿಳ್ಕೋಬೇಕು. ಒಂದು ಸಿನಿಮಾ ಹೇಗೆ ನೋಡಬೇಕು ಅನ್ನೋದಕ್ಕೊಂದು ವಿಧಾನ ಇದೆ. ಸಿನಿಮಾ ಮನರಂಜನೆಯ ಜೊತೆಗೆ ವಿಚಾರ ಪ್ರಚೋದಕವೂ ಆಗಿರಬೇಕು ಅಂತ. ಆದರೆ ವಸ್ತುಸ್ಥಿತಿಯ ಆಧಾರದ ಮೇಲೆ ನಾನು ಸಿನಿಮಾ ತೆಗಿತೀನಿ ಅಂತ ಹೊರಟ ತಕ್ಷಣ ಅಪಾಯ ಪ್ರಾರಂಭ ಆಗುತ್ತೆ. ಇತಿಹಾಸವನ್ನು ವಿಭಿನ್ನ ದೃಷ್ಟಿಯಲ್ಲಿ ನೋಡ್ಬೋದು. ಅದು ನೋಡುವವರ ದೃಷ್ಟಿಗೆ ಸಂಬಂಧಪಟ್ಟಿದ್ದೇ ಹೊರತು ಅದೇ ಇತಿಹಾಸ ಅಲ್ಲ. ಈಗ ಬಂದಿರುವ ಈ ಕಾಶ್ಮೀರಿ ಫೈಲ್ ಸಿನಿಮಾ ಏನಿದೆ ಅದು ಸಿನಿಮಾ ಅನ್ನೋದನ್ನು ಮೊದಲು ನಾವು ಅರ್ಥ ಮಾಡ್ಕೋಬೇಕು. ಅದೊಂದು ಸಿನಿಮಾ ಅಷ್ಟೇ, ಅದು ಸತ್ಯ ಅಲ್ಲ. ಇದನ್ನು ಆ ಸಿನಿಮಾದ ಪರವಾಗಿ ವಕಾಲತ್ ಮಾಡುವವರು, ಆ ಸಿನಿಮಾವನ್ನು ವಿರೋಧಿಸುವವರು ಮೊದಲಿದ್ದು ಇದೊಂದು ಸಿನಿಮಾ ಅಂತ. ಆದರೆ ಪ್ರಶ್ನೆ ಇರುವುದು, ಇದು ಸಿನಿಮಾ ನಿಜ, ಆದರೆ ಇದು ವಾಸ್ತವವನ್ನು ತಿರುಚಲಾಗಿದೆ ಅನ್ನುವ ಪ್ರಶ್ನೆ ಬಂದಾಗ ಆಗ ಇಡೀ ಚರ್ಚೆಗೆ ಒಂದು ಬೇರೆ ಆಯಾಮ ದೊರಕುತ್ತೆ. ಇದು ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದು. ಇದನ್ನು ಯಾವ ಒಂದು ಸೆನ್ಸಾರ್ ಮಂಡಳಿ ಇರುತ್ತೆ ಅದು ನೋಡಬೇಕು. ನಿಜವಾಗಿ ಇತಿಹಾಸ ಇದು ಹೌದಾ ಅಲ್ವಾ, ಇತಿಹಾಸವನ್ನು ಯಾವುದೋ ಉದ್ದೇಶಕ್ಕಾಗಿ ಬಳಸಿಕೊಳ್ಳಲಾಗ್ತಾ ಇದೆಯಾ, ಇತಿಹಾಸವನ್ನು ತಿರುಚಲಾಗ್ತಾ ಇದೆಯಾ? ಹಾಗೆಯೇ ಇವತ್ತಿನ ಸಂದರ್ಭದಲ್ಲಿ ಸಾಮಾಜಿಕ ಸ್ವಾಸ್ಥ್ಯವನ್ನು ಕೆಡಿಸುವ ಉದ್ದೇಶ ಈ ಸಿನಿಮಾಕ್ಕಿದೆಯಾ? ಇದು ಸೆನ್ಸಾರ್ ಮಂಡಳಿ ಆಲೋಚಿಸಬೇಕಾದಂಥ ವಿಚಾರ. ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಬೇಕು. ಇನ್ನು ವಿಷಯಕ್ಕೆ ಬರೋಣ. ಕಾಶ್ಮೀರಕ್ಕೆ ಸಂಬಂಧಪಟ್ಟಿದ್ದು ಕಾಶ್ಮೀರದ ಸಮಸ್ಯೆ ಇದೆಯಲ್ಲ, ಅದು ಸುದೀರ್ಘ ಇತಿಹಾಸದ ಹೊಂದಿದ್ದು ಅಂತ. ಇದರದ್ದು ಒಂದು ರೀತಿಯಲ್ಲಿ ರಕ್ತ ಸಿಕ್ತ ಇತಿಹಾಸ. ನಾನು ಕಾಶ್ಮೀರದ ಬಗ್ಗೆ ಮಾತನಾಡುವಾಗ ಒಂದಕ್ಕಿಂತ ಹೆಚ್ಚು ಬಾರಿ ನಾನು ಕಾಶ್ಮೀರಕ್ಕೆ ಹೋಗಿ ಬಂದವನಾಗಿದ್ದೇನೆ. ಕಾಶ್ಮೀರದ ಜನರ ಜೊತೆ ನಾನು ಮಾತನಾಡಿದ್ದೇನೆ, ಅವರ ಮನಸ್ಥಿತಿಯನ್ನು ತಿಳಿದುಕೊಳ್ಳುವುದಕ್ಕೆ ಯತ್ನ ಮಾಡಿದ್ದೇನೆ. ಇದು ಫಸ್ಟ್ ಕ್ಲಾರಿಫಿಕೇಶನ್. ಎರಡನೇದಾಗಿ, ನೀವು ಕಾಶ್ಮೀರಿಯತ್ ಅಂತ ಏನು ಕರಿತೀವಿ, ಭಾರತದ ಉಳಿದ ರಾಜ್ಯಗಳಿಗಿಂತ ಕಾಶ್ಮೀರ ವಿಭಿನ್ನವಾಗಿದೆ ಅಂತ ತಿಳ್ಕೊಬೇಕು ನಾವು. ಭಾರತದ ಪ್ರತಿ ರಾಜ್ಯ ಕೂಡ ತನ್ನ ವಿಶಿಷ್ಟತೆಯನ್ನು ಹೊಂದಿದೆ. ತನ್ನ ಭಾಷೆ, ತನ್ನ ಸಂಸ್ಕೃತಿ, ತನ್ನ ಪರಂಪರೆ, ತನ್ನ ಬದುಕುವ ವಿಧಾನ, ತನ್ನ ಆಹಾರ ಪದ್ಧತಿ ಪ್ರತಿಯೊಂದು ಕೂಡ ವಿಭಿನ್ನವಾಗಿದೆ. ಆದ್ದರಿಂದ ಯಾವುದೇ ಸಂದರ್ಭದಲ್ಲಿ ಆಯಾ ರಾಜ್ಯಗಳ ಈ ವಿಶೇಷತೆಗಳು ಏನಿವೆ ಅದನ್ನು ಉಳಿಸಿಕೊಳ್ಬೇಕಾದ್ದು, ಅವರ ಭಾಷೆಯನ್ನು ಉಳಿಸಬೇಕಾದ್ದು, ಅವರ ಸಂಸ್ಕೃತಿಯನ್ನು ಉಳಿಸಬೇಕಾದ್ದು, ಅವರ ಪರಂಪರೆಯನ್ನು ಉಳಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಅದು ಸರ್ಕಾರದ ಕರ್ತವ್ಯ ಕೂಡ ಅನ್ನೋದು. ಸೊ ಕಾಶ್ಮೀರದ ರಕ್ತಸಿಕ್ತ ಇತಿಹಾಸ ಭಾರತದ ವಿಭಜನೆಯ ನಂತರ ಪ್ರಾರಂಭ ಆಯಿತು. ಭಾರತದ ವಿಭಜನೆ ಸಂದರ್ಭದಲ್ಲಿ ಏನು ಪ್ರಿನ್ಸ್ಲಿ ಸ್ಟೇಟ್ಗಳು ಏನಿದ್ವು ಅವು ಭಾರತವನ್ನಾದರೂ ಸೇರಬಹುದು, ಪಾಕಿಸ್ತಾನವನ್ನಾದರೂ ಸೇರಬಹುದು ಅನ್ನುವ ತೀರ್ಮಾನಕ್ಕೆ ಬರಲಾಗಿತ್ತು ಬ್ರಿಟಿಷರದ್ದು. ಅದರ ಪ್ರಕಾರ ಕಾಶ್ಮೀರದ ಏನು ರಾಜರಾಗಿದ್ದಂಥ ಹರಿ ಸಿಂಗ್ ಅವರು ಭಾರತಕ್ಕೆ ಸೇರುವ ತೀರ್ಮಾನವನ್ನು ಒಂದು ಅನಿವಾರ್ಯ ಸ್ಥಿತಿಯಲ್ಲಿ ಕೈಗೊಳ್ಳಬೇಕಾಯಿತು ಅವರು. ಯಾಕೆಂದರೆ ಆಗಲೇ ಪಾಕಿಸ್ತಾನಿ ಪ್ರಚೋದಿತ, ಅವ್ರನ್ನ ನಾನು ಭಯೋತ್ಪಾದಕರು ಅಂತಲೇ ಕರಿತೀನಿ, ಅವರು ಭಾರತದೊಳಗೆ ನುಗ್ತಾಯಿದ್ರು. ಅಲ್ಲಿಯ ಬುಡಕಟ್ಟು ಜನಾಂಗದ ವೇಷದಲ್ಲಿ ಪಾಕಿಸ್ತಾನ ಸೈನ್ಯ ಭಾರತದ ಒಳಗೆ ನುಗ್ಗಿ ಕಾಶ್ಮೀರದ ಕೆಲವು ಭಾಗವನ್ನು ವಶಪಡಿಸಿಕೊಂಡಿತ್ತು. ಅಂಥ ಸನ್ನಿವೇಶದಲ್ಲಿ ಭಾರತ ಸೈನ್ಯ ಹೋಗಿ ಅವರನ್ನು ಹಿಮ್ಮಟ್ಟಿಸಿ ಉಳಿದ ಭಾಗವನ್ನು ಉಳಿಸಿಕೊಂಡು ಬಂತು. ಇದು ಇತಿಹಾಸ, ಇದು ಎಲ್ಲರಿಗೂ ಗೊತ್ತಿರುವಂಥ ಇತಿಹಾಸ ಅಲ್ವಾ. ಇದಾದ ಮೇಲೆ ಸುಮಾರು 1989-90ರ ಅವಧಿಯಲ್ಲಿ ಕಾಶ್ಮೀರಿ ಕಣಿವೆಯಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು ಪ್ರಾರಂಭ ಆದವು. ಪಾಕಿಸ್ತಾನ ಭಯೋತ್ಪಾದಕರನ್ನು ತರಬೇತಿ ನೀಡಿ ಕಾಶ್ಮೀರದ ಒಳಗೆ ನುಗ್ಗಿಸತೊಡಗಿತು. ಅವರು ಟೆರರಿಸ್ಟ್ಗಳು. ಪಾಕಿಸ್ತಾನ ಅವರನ್ನು ಒಳಗೆ ನುಗ್ಗಿಸಿ ಇಲ್ಲಿ ಹಿಂಸಾಚಾರಕ್ಕೆ ಪ್ರಾರಂಭ ಮಾಡಿತು. ಅದೇ ಸಂದರ್ಭದಲ್ಲಿ ಕಾಶ್ಮೀರಿ ಪಂಡಿತರ ಹತ್ಯೆ, ಮಾರಣ ಹೋಮ ನಡೆದು ಹೋಯಿತು.
ಅವರು ಕಾಶ್ಮೀರವನ್ನು ಬಿಟ್ಟು ಭಾರತದ ಒಳಗಡೆ ದೆಹಲಿಯಲ್ಲಿ, ಬೆಂಗಳೂರಿನಲ್ಲೂ ಕೂಡ ಕಾಶ್ಮೀರಿ ಪಂಡಿತರ ಅಸೋಸಿಯೇಷನ್ ಇದೆ, ಬದುಕಬೇಕಾಯಿತು. ಇಂತಹ ದುರಂತ ಯಾರಿಗೂ ಬರಕೂಡದು. ಅಂತಹ ದುರಂತವನ್ನು ಅನುಭವಿಸಲಾಯಿತು. ಈ ಸನ್ನಿವೇಶಕ್ಕೆ ಬರುವುದಕ್ಕೆ ಪ್ರಮುಖವಾಗಿ ಕಾಂಗ್ರೆಸ್ ಹೊಣೆಗಾರಿಕೆ ಇದೆ ಅನ್ನೋದು ನಿಜ. ಅದರ ಜೊತೆಗೆ ಉಳಿದ ಪಕ್ಷಗಳ ಜವಾಬ್ದಾರಿ ಕೂಡ ಇದೆ. ಭಯೋತ್ಪಾದಕರಿಗೆ ಬೆಂಬಲ ಕೊಟ್ಟು ಅವರ ಜೊತೆ ಸರ್ಕಾರ BJP ರಚಿಸಿದ್ದು ಇದೆ. ಆದ್ದರಿಂದ ನಾವೊಬ್ಬರೇ ಸುಭಗರು ಅಂತ BJP claim ಮಾಡ್ಕೊಳ್ಳೋಕ್ಕಾಗಲ್ಲ. ಈ ರಕ್ತ ಸಿಕ್ತ ಇತಿಹಾಸ ಏನಿದೆ, ಆ ರಕ್ತ ಸಿಕ್ತ ಇತಿಹಾಸ ಹಾಗೆಯೇ ಮುಂದುವರಿತಾ ಬಂತು. ಒಂದು ಅಂದಾಜಿನ ಪ್ರಕಾರ ಸುಮಾರು 500 ಪಂಡಿತರನ್ನು ಕುಟುಂಬಗಳನ್ನು ಕೊಲೆ ಮಾಡಲಾಯಿತು ಅಂತ ಹೇಳಲಾಗ್ತಾ ಇದೆ. ಅದರಂತೆ ತಾವು ಹುಟ್ಟಿದ ನೆಲವನ್ನು ಬಿಟ್ಟು ಇನ್ನೊಂದು ಕಡೆ ನಿರಾಶ್ರಿತರಂತೆ ಬದುಕಬೇಕಾದ ಸ್ಥಿತಿಯ ಕಾಶ್ಮೀರಿ ಪಂಡಿತರಿಗೆ, ಹಿಂದೂಗಳಿಗೆ ಬಂತು. ಇದು ಇತಿಹಾಸ. ಈಗ ನೀವು ಇದರೊಳಗಡೆ ಇನ್ನೇನೋ ಇದೆ ಅಂತ ಸಿನಿಮಾ ಮಾಡೋದಕ್ಕೆ ಹೊರಟಿದ್ದೀರಿ ಅಂತ ಹೇಳಲಾಗ್ತಾ ಇದೆ. ನಾನು ಆ ಸಿನಿಮಾದ ಬಗ್ಗೆ ಮಾತನಾಡುವಾಗ ನಾನು ಸಿನಿಮಾ ಅಂತ ಮಾತ್ರ ಹೇಳಿದ್ದೇನೆ. ಆದ್ದರಿಂದ ನನಗೆ ಹೆಚ್ಚಿನ ಬೆಲೆ ಕೊಡಲಾರೆ. ಇವತ್ತಿನ ದಿನ ಯಾವ್ಯಾವ ರೀತಿಯ ಸಿನಿಮಾಗಳು ಬರ್ತವೆ, ಏನೇನು ಮೌಲ್ಯಗಳನ್ನು ಅವರು ಪ್ರತಿಪಾದಿಸ್ತಾರೆ ಅನ್ನೋದು ನಮಗೆ ಗೊತ್ತಿದೆ. ಆದರೆ ಈ ಸಿನಿಮಾ ನಿರ್ಮಾಪಕರು ಪ್ರಧಾನಿಯನ್ನು ನೋಡುವಂಥದ್ದು, ಪ್ರಧಾನಿ ಅವರಿಗೆ ಆಶೀರ್ವಾದ ಮಾಡುವಂಥದ್ದು, ಕರ್ನಾಟಕದ ಮುಖ್ಯಮಂತ್ರಿ ಹೋಗಿ ಸಿನಿಮಾ ನೋಡಿಯೋ ನೋಡದೇನೋ ಹೋಗ್ಬಿಟ್ಟು ರಾಜ್ಯದಲ್ಲಿ ಆ ಸಿನಿಮಾಕ್ಕೆ ತೆರಿಗೆ ವಿನಾಯಿತಿ ಕೊಡೋದು ಅಂಥದ್ದು, ಇಂಥ ಈ ಸಿನಿಮಾ ಯಾವತ್ತೂ ಬಂದಿಲ್ಲ ಕಣ್ರಿ, ವಿಶ್ವವಿಖ್ಯಾತ ಅಂತ ಹೇಳ್ತಾ ಹೋಗೋದು, ಇದು ರಾಜಕೀಯ ಉದ್ದೇಶದಿಂದ ಕೂಡಿರುವಂಥದ್ದು. ನಮ್ಗೆ ಗೊತ್ತಿದೆ. ಆಗಾಗ ಇಂಥ ಸಿನಿಮಾಗಳನ್ನು ಮಾಡಿ ಬಿಡ್ತಾ ಹೋಗುವುದು BJP ಹಿಂದ್ಗಡೆ ನಿಂತಿರುತ್ತೆ. ನಮ್ಗೆ ಯಾವ ಅನುಮಾನನೂ ಬೇಕಾಗಿಲ್ಲ ಅದಕ್ಕೆ. ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ ಅಂತ 2019ರಲ್ಲಿ ಒಂದು ಸಿನಿಮಾ ಮಾಡಿ ಮನಮೋಹನ್ ಸಿಂಗ್ರು ಮರ್ಯಾದೆ ತೆಗೆಯೋದಕ್ಕೆ ಟ್ರೈ ಮಾಡಿದ್ರು. ಈ ರೀತಿ ನಡೀತಾ ಇದೆ ಸಿನಿಮಾ. ಹಾಳಾಗೋಗ್ಲಿ ಬಿಡಿ, ಸಿನಿಮಾದವ್ರು ಅಂತಾನೆ ಸಿನಿಮಾ, ಅವರು ಯೋಗ್ಯತೆ ತಕ್ಕಂತೆ ಸಿನಿಮಾಗಳನ್ನು ಮಾಡ್ತಾರೆ. ಆದರೆ ಈಗ ಈ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲ ಚರ್ಚೆ ಶುರುವಾಗಿದೆ. ಈ ಸಿನಿಮಾ ನೋಡಲೇಬೇಕು, ನೋಡಲೇಬಾರದು ಅಂತ ಎರಡು ಗುಂಪುಗಳು. ನನಗೂ ಯಾರೋ ಮೆಸೇಜ್ ಮಾಡಿದ್ರು ಕಣ್ರಿ, ಏ ಕಾಶ್ಮೀರಿ ಫೈಲ್ ಸಿನಿಮಾ ನೋಡಿದ್ಯೇನಪ್ಪ ಬಟಾ, ಹೋಗ ಸಿನಿಮಾ ನೋಡ್ಕೊಬಾ ಅಂತ. ಸಿನಿಮಾ ಅಷ್ಟೇ ಅದು. ನಾನು ಸಿನಿಮಾ ನೋಡಬೇಕು ಅಂತನಿಲ್ಲ, ನೋಡಬಾರ್ದು ಅಂತ. ಸಿನಿಮಾದ ಬಗ್ಗೆ ನನ್ನದೇ ಅಭಿಪ್ರಾಯಗಳಿವೆ. ಸಿನಿಮಾದಲ್ಲಿರುವ ಸತ್ಯ ಅಂತ ತಿಳ್ಕೊಳ್ಳೋಷ್ಟು ಮೂರ್ಖ ಮತ್ತು ಅಯೋಗ್ಯ ನಾನಲ್ಲ. ಅಷ್ಟು ದಡ್ಡತನ ನನಗೆ ಬಂದಿಲ್ಲ. ಸಿನಿಮಾ ಸಿನಿಮಾ ಎಂಜಾಯ್ ಮಾಡೋದಕ್ಕೆ ಅದು ಒಂದು ಯಾವುದೋ ಒಂದು ಸತ್ಯದ ಎಳೆಯನ್ನು ಇಟ್ಟುಕೊಂಡು ಸಿನಿಮಾ ಮಾಡಬಹುದು. ಅದರಲ್ಲಿ ಭ್ರಮಾತ್ಮಕ ಅಂಶಗಳಿರ್ತವೆ.
ಅದು ಕೇವಲ ನೀವು ಇತಿಹಾಸವನ್ನು ಇತಿಹಾಸವಾಗಿ ಒಂದು ಸಿನಿಮಾದಲ್ಲಿ ಹೇಳಿದರೆ ಅದು ಡಾಕ್ಯುಮೆಂಟರಿ ಆಗುತ್ತೆ, ಸಾಕ್ಷ್ಯಚಿತ್ರ ಆಗುತ್ತೆ. ಇದು ಸಾಕ್ಷ್ಯಚಿತ್ರ ಅಲ್ಲ. ಆದ್ದರಿಂದ ಬಹುತೇಕ ಇತಿಹಾಸ ಸಿನಿಮಾ ಬಂದ ಮೇಲೆ ಯಾರ್ಯಾರೋ ನನಗೊಂದು ಮರ ಸುತ್ತಿ ಹಾಡು ಹೇಳಿ ಕುಣಿದು, ಆ ಮಹಾರಾಜ ಕುಣಿದ್ನ ಬಿಟ್ಟನ ಗೊತ್ತಿಲ್ಲ, ಹಾಡುಗಳೆಲ್ಲ ಹೇಳಿ ಮಾಡ್ತಾರೆ. ಅದು ಅವರ ಹಣೆ ಬರ, ಅವರು ಅದಿದ್ದು ಅಲ್ವಾ. ಆದರೆ ಪ್ರಶ್ನೆ ಅದು ಇತಿಹಾಸವನ್ನೇ ತಿರುಚುವ ಕೆಲಸ ಆಗಿದೆಯಾ? ಒಂದನೇ ಪ್ರಶ್ನೆ. ಎರಡನೇದಾಗಿ, ಯಾವುದೋ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆಯಾ? ಮಾಡಿದರೆ, ಹಾಗೇನಾದರೂ ಮಾಡಿದರೆ ಇದನ್ನು ಒಂದು ಸೆನ್ಸಾರ್ ಮಂಡಳಿ ನೋಡಲೇಬೇಕಾಗಿತ್ತು. ಸೆನ್ಸಾರ್ನನ್ನು ನೋಡದೆ ಏನು ಮಾಡದೆ ಸಿನಿಮಾ ಬಿಡುಗಡೆಗೆ ಅವಕಾಶ ನೀಡದಿದ್ದರೆ ಅದು ಕಾನೂನು ಬಾಹಿರವಾದದ್ದು. ಅದು ಯಾವಾಗ ಸಾಧ್ಯ ಆಗುತ್ತೆ ಅಂದರೆ ಆಳುವ ಪ್ರಭುತ್ವದ ಬೆಂಬಲ ಇದ್ದರೆ ಮಾತ್ರ ಅದನ್ನ ಮಾಡೋದಕ್ಕೆ ಸಾಧ್ಯ. ಆಳುವ ಪ್ರಭುತ್ವಕ್ಕೆ ಈ ರೀತಿಯ ಮನಸ್ಥಿತಿ ಯಾಕೆ ಬರುತ್ತೆ? ಮೋದಿಯವರು ಇದಕ್ಕಿದ್ದಾಗ ಸಿನಿಮಾ ಡೈರೆಕ್ಟರನ್ನು ನೋಡಿಬಿಟ್ಟು ಅವ್ರಿಗೆ ಆಶೀರ್ವಾದ ಯಾಕೆ ಮಾಡ್ತಾರೆ? ಪ್ರಧಾನಿಯನ್ನು ನೋಡಿದ ತಕ್ಷಣ ನನ್ನ ಬದುಕು ಪಾವನ ಆಯಿತು ಅಂತ ಸಿನಿಮಾ ನಿರ್ದೇಶಕರು ಯಾಕೆ ಅಂದ್ಕೋತಾರೆ? ಹಾಗೆಯೇ ಇದಕ್ಕಿದ್ದಂಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಬೊಮ್ಮಾಯಿಯವರಿಗೆ ಆ ಸಿನಿಮಾ ನೋಡಿ ಕಣ್ಣಲ್ಲೆಲ್ಲ ನೀರು ಬಂದು ಹೃದಯ ಯಾಕೆ ಇದಾಗುತ್ತೆ? ನಮಗೆಲ್ಲ ವಿಭಜನೆಯ ನಂತರ ಈ ದೇಶದಲ್ಲಿ ನಡೆದ ರಕ್ತಪಾತ ನೋವನ್ನು ಉಂಟು ಮಾಡಬೇಕು. ಸೊ ಒಂದು ಅಂದಾಜಿನ ಪ್ರಕಾರ ಕಾಶ್ಮೀರದಲ್ಲಿ ಇದುವರೆಗೆ 1 ಲಕ್ಷಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ. ಆ ಲಕ್ಷ ಜನ ಸತ್ತವರಲ್ಲಿ ಯಾವ ಸಮುದಾಯಕ್ಕೆ ಸೇರಿದವರು ಯಾರು? ನಮಗೆ ನೋವಾಗದಿದ್ದರೆ ಒಟ್ಟಾರೆ ನೋವಾಗಬೇಕಲ್ವ? ಯಾವುದೋ ಒಂದು ಕಮ್ಯುನಿಟಿಗೆ ಸೇರಿಬಿಟ್ರೆ ನನಗೆ ಜಾಸ್ತಿ ನೋವಾಗುತ್ತೆ, ಅದು ನಮ್ಮ ರಕ್ತ, ಇದು ಇನ್ನೊಬ್ಬರ ರಕ್ತ, ಎಲ್ಲರದ್ದು ಒಂದೇ. ಈ ಸ್ಥಿತಿ ನಿರ್ಮಾಣ ಆಗುವ ಹೊಣೆಗಾರಿಕೆಯನ್ನು ಕಾಂಗ್ರೆಸ್ ಹೊರಲೇಬೇಕು. ಆದ್ದರಿಂದ ಕಾಂಗ್ರೆಸ್ ಈಗ ಆ ಹೊಣೆಗಾರಿಕೆಯನ್ನು ತಪ್ಪಿಸಿಕೊಳ್ಳೋದಕ್ಕೆ ಆ ಸಿನಿಮಾನ ನೋಡಬೇಡಿ ಅಂತ ಪ್ರಚಾರ ಮಾಡಿದರೆ ತಪ್ಪದು. ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯ. ನಾನು ಭಾರತದಂಥ ಒಂದು ದೇಶದಲ್ಲಿ ಸೆನ್ಸಾರ್ ಇಲ್ಲದಿರುವ ಒಂದು ಸ್ಥಿತಿ ಬರಬೇಕು ಅಂತ ನಂಬುವವನು ನಾನು. ಅವರವರ ಅಭಿವ್ಯಕ್ತಿ, ಅವರು ಏನನ್ನು ಹೇಳೋಕ್ಕೆ ಬರ್ತಾ ಹೇಳ್ತಾರೆ, ಅದು ಕೇಳುವನು ನೋಡುವವನಿಗೆ ಬುದ್ಧಿ ಇರಬೇಕು, ತಲೆ ಇರಬೇಕು. ಆದರೆ ಈ ದೇಶದ ಬಹುಸಂಖ್ಯಾತರು ಮೂರ್ಖರು ಅನ್ನೋದು ಸಾಬೀತಾಗಿ ಹೋಗ್ಬಿಟ್ಟಿದೆ. ಮೂರ್ಖರ ಸಾಮ್ರಾಜ್ಯದಲ್ಲಿ ನಾವು ಬದುಕ್ತೀವಿ. ಅವರಿಗೆ ಒಂದು ಸಿನಿಮಾ ಮತ್ತು ಇತಿಹಾಸದ ನಡುವಿನ ವ್ಯತ್ಯಾಸ ಅವರಿಗೆ ಗೊತ್ತಿಲ್ಲ ಅಂತಂದರೆ ಅವರಿಂದ ನಾವೇನು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ? ಒಂದು ಸಿನಿಮಾಕ್ಕೆ ತೆರಿಗೆ ವಿನಾಯಿತಿ ಕೊಡೋದಾದರೆ ಅದಕ್ಕೆ ಯಾವ ಆಧಾರದ ಮೇಲೆ ನೀವು ಕೊಡ್ತೀರಿ? ಸೊ ಈಗ ಈ ಸಿನಿಮಾವನ್ನು ವಿರೋಧಿಸುವವರು ಒಂದು ಮಾತು ಹೇಳ್ತಾರೆ, ಇದು ಮುಸ್ಲಿಂ ವಿರೋಧಿ ಮನಸ್ಥಿತಿ ರೂಪಿಸುವಂತೆ ಮಾಡುತ್ತೆ, ದೇಶದಲ್ಲಿ ಶಾಂತಿ ಕದಡುತ್ತೆ ಅನ್ನುವ ಮಾತನ್ನು ಆಡ್ತಾರೆ.
ಆ ಸಿನಿಮಾ ಒಂದು ಗುಂಪಿನವರಿಗೆ ದೇಶಭಕ್ತಿಯನ್ನು ತೋರಿಸುವಂಥದ್ದು, ಇನ್ನೊಂದು ಗುಂಪಿನವರಿಗೆ ತಮ್ಮ ಸಮುದಾಯವನ್ನು ಟಾರ್ಗೆಟ್ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಸಿನಿಮಾನ ಅಷ್ಟು ಗಂಭೀರವಾಗಿ ತಗೋಬೇಕಾದ ಅಗತ್ಯ ಇದೆಯಾ ಅನ್ನೋದು ನನ್ನ ಪ್ರಶ್ನೆ. ಮೊದಲನೇದಾಗಿ ಪ್ರಧಾನಿಯವರು ಹೋಗ್ಬಿಟ್ಟು ಆಶೀರ್ವಾದ ಮಾಡೋದು ಯಾಕಪ್ಪ ಬೇಕಿತ್ತು? ನಿಮಗೆ ರಾಜಕೀಯ ಲಾಭ ಇದೆ. ಬೊಮ್ಮಾಯಿಯವರು ಹೋಗ್ಬಿಟ್ಟು ತೆರಿಗೆ ವಿನಾಯಿತಿ ಘೋಷಣೆ ಮಾಡಿಬಿಟ್ಟು ನಾನೇನೋ ಮಹಾನ್ ಸಾಧನೆ ಮಾಡಿದ್ದೀನಿ ತಮ್ಮ ಬೆನ್ನು ತಾವೇ ತಟ್ಕೊಳ್ಳೋದು ಯಾಕಪ್ಪ ಬೇಕಿತ್ತು ಅಲ್ವಾ? ಸೊ ಒಂದು ಈಗ ನಾನು ಕೆಲವು ಮಾಧ್ಯಮಗಳ ಚರ್ಚೆಗಳಲ್ಲಿ ನೋಡ್ತಾ ಇದ್ದೆ, ಅದು ಹಳೇ BJP ವಾದ ಅಲ್ವಾ? ಭಯೋತ್ಪಾದಕರು ಇವರು ಮುಸ್ಲಿಂ ಭಯೋತ್ಪಾದಕರು ರೀ. ಪಾಕಿಸ್ತಾನ ಮುಸ್ಲಿಂ ರಾಷ್ಟ್ರ, ಅವರು ಭಯೋತ್ಪಾದಕರನ್ನು ಕಳಿಸುವುದಿದ್ರೆ ತಮ್ಮ ದೇಶದವ್ರನ್ನೇ ಕಳಿಸ್ಬೇಕು, ಅವರು ಮುಸ್ಲಿಮರಾಗಿರ್ತಾರೆ. ಹಾಗಂತ ನೀವು ಅಲ್ಲಿರುವ ಕಾಶ್ಮೀರಿಗಳ ಬಗ್ಗೆ ಆಲೋಚನೆ ಮಾಡಿದ್ದೀರಾ? ಕಾಶ್ಮೀರಿಯತ್ತಂತ ಅವರ ಸಂಸ್ಕೃತಿ ಬದುಕು ಎಲ್ಲ ನಾಶ ಆಗೋಯ್ತಲ್ಲ, ಅದರ ಹೊಣೆಗಾರಿಕೆಯನ್ನು ಯಾರು ಹೊರೋಣ? ಇವತ್ತಿಗೂ ಕೂಡ ನಿನ್ನೆ ಒಂದು ವರದಿಯನ್ನು ನೋಡ್ತಾ ಇದ್ದೆ, ಅಲ್ಲಿ ಯಾರ್ಯಾರು ಈ ಪಂಚಾಯತ್ ಅಧ್ಯಕ್ಷರುಗಳು ಅವರು ಅಬ್ಡಕ್ಟ್ ಮಾಡಲಾಗ್ತಾ ಇದೆ. ಲಾಸ್ಟ್ ವೀಕ್ 3 ಜನರನ್ನು ಹೊಡೆದಾಕಿದ್ರು. ಅಲ್ಲಿ ಚುನಾವಣೆ ಮಾಡಲೇಬೇಕು, ಡೆಮೊಕ್ರೆಟಿಕ್ ಪ್ರೊಸೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ತೀರ್ಮಾನವನ್ನು BJP ಸರ್ಕಾರ ತಗೊಂಡ್ತು. ಓಕೆಪ್ಪ, ತಗೊಂಡ್ಲಿ ನೀನು. ಅವ್ರಿಗೆ ರಕ್ಷಣೆ ಕೊಟ್ಬಿಟ್ಟು ಈಗ ಅವ್ರನ್ನ ಕೆಲವ್ರನ್ನ ಹೋಟೆಲ್ನಲ್ಲಿ ಇಡಲಾಗಿದೆ. ಅವರ ಸ್ಥಿತಿ ಏನು? ಒಂದೆಡೆ ಭಯೋತ್ಪಾದಕರ ಕಾಟ, ಇನ್ನೊಂದು ಕಡೆ ಸೆಕ್ಯೂರಿಟಿ ಫೋರ್ಸಸ್ಗಳು ಕೂಡ ಕೆಲವು ಸಂದರ್ಭದಲ್ಲಿ ಅತಿ ಹೆಚ್ಚಿನ ಕಾರ್ಯಾಚರಣೆ ನಡೆಸ್ಬಿಟ್ಟು ಮುಗ್ಧರನ್ನು ಕೂಡ ಬಲಿ ಹಾಕಿರುವ ಉದಾಹರಣೆಗಳಿವೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ ನಾವು. ಮಾನವ ಹಕ್ಕುಗಳ ಉಲ್ಲಂಘನೆಯ ಪ್ರಶ್ನೆ ಕೂಡ ಬಂದಿದೆ. ಇಂಥ ಸಂದರ್ಭದಲ್ಲಿ ಆ ಒಂದು ಜನ ಇದ್ದಾರಲ್ಲ, ಕಾಶ್ಮೀರದ ಜನ, ಕಾಶ್ಮೀರದಲ್ಲಿರುವವರೆಲ್ಲ ಭಯೋತ್ಪಾದಕರಲ್ಲ, ಮುಸ್ಲಿಮರೆಲ್ಲ ಭಯೋತ್ಪಾದಕರಲ್ಲ. ಕೆಲವರು ಹುಟ್ಟುತ್ತಾರೆ. ಈ ದೇಶದಲ್ಲಿ ಗೋಡ್ಸೆನೆ ಹುಟ್ಟಿದ ಮೇಲೆ ಇನ್ನೂ ದೊಡ್ಡ ಭಯೋತ್ಪಾದಕ ಬೇಕೇನ್ರಿ? ಗೋಡ್ಸೆಗಿಂತ ದೊಡ್ಡ ಭಯೋತ್ಪಾದಕ ಬೇಕಾ ಅಲ್ವಾ? ಈ ದೇಶದ ಪಿತಾಮಹನನ್ನೇ ಹೊಡೆದಾಕಿದ ಭಯೋತ್ಪಾದಕ ಗೋಡ್ಸೆ. ಇವರು ಅವರೆಲ್ಲ ಇವತ್ತು ಒಂದು ಹೋಗ್ಬಿಟ್ಟು ಮಹಾನ್ ದೇಶಭಕ್ತರಂತೆ ಅವ್ರ ದೇವಸ್ಥಾನ ಕಟ್ಟಿ ಪೂಜೆ ಮಾಡ್ತಾ ಇದ್ದೀವಿ ಅಂಥ ವಾತಾವರಣ ಸೃಷ್ಟಿಯಾಗಿದೆ. ಗಾಂಧಿಯನ್ನು ಟೀಕಿಸ್ತಾ ಟೀಕಿಸ್ತಾ ಗೋಡ್ಸೆ ಅಂತ ಭಯೋತ್ಪಾದಕನ ಎತ್ಕೊಂಡಿದ್ದೀವಿ. ಗೋಡ್ಸೆ ಭಯೋತ್ಪಾದಕ ಆದ ಅನ್ನೋ ಕಾರಣಕ್ಕಾಗಿ ನಾವು ಹಿಂದೂಗಳೆಲ್ಲ ಭಯೋತ್ಪಾದಕರು ಅಂತ ಹೇಳೋಕ್ಕಾಗುತ್ತಾ? ಗೌರಿ ಲಂಕೇಶ್ ಅವರೆಲ್ಲ, ಕಲಬುರ್ಗಿ ಅವ್ರನ್ನ ಹೊಡೆದಾಕ್ದಾರಲ್ಲ ಹಿಂದೂಗಳು, ಅವರು ಭಯೋತ್ಪಾದಕರು ಅನ್ನೋ ಕಾರಣಕ್ಕೆ ಇಡೀ ಹಿಂದೂ ಸಮುದಾಯ ಭಯೋತ್ಪಾದಕರು ಅಂತ ಹೇಳೋಕ್ಕಾಗತ್ತಾ? ರಾಂಗ್ ಅದು. ಸೊ ಆದ್ದರಿಂದ ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ ನಾವು. ಅದರ ಜೊತೆಗೆ ಒಬ್ಬ ಸಿನಿಮಾ ಮಾಡುವವನಿಗೆ ಒಂದು ಹೊಣೆಗಾರಿಕೆ ಇರಬೇಕು.
ಹೊಣೆಗಾರಿಕೆಯನ್ನು ಅತಿಯಾದ ಎಮೋಷನ್ ಏನಿದೆ ಅದು ಅಪಾಯವನ್ನು ಸೃಷ್ಟಿಸುತ್ತೆ. ಹಾಗಂತ ಯಾರು ಕಾಶ್ಮೀರಿ ಪಂಡಿತರಿದ್ದಾರೆ ಅವರು ನೋವು ಅಸಹಾಯಕತೆಯನ್ನು ಮುಚ್ಚಾಕಬೇಕು ಅಂತಿಲ್ಲ, ಅದನ್ನು ತರ್ಬೋದು. ಹೇಗೆ ಹೇಳ್ತೀರಿ ನೀವು ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ನೀವು ಸಾಮಾನ್ಯ ಒಬ್ಬ ನೋಡುಗನ ಎಮೋಷನ್ ಏನಿರುತ್ತೆ ಆ ಎಮೋಷನ್ ದುರ್ಬಳಕೆ ಆಗದ ರೀತಿಯಲ್ಲಿ ಹೇಳೋದಕ್ಕೆ ಸಾಧ್ಯ ಇದೆ. ನೋವು ಅಸಹಾಯಕತೆಯನ್ನು, ದುರಂತವನ್ನು, ಹತ್ಯಾಕಾಂಡವನ್ನು ಅದನ್ನು ಹಸಿ ಹಸಿಯಾಗಿ ತೋರಿಸ್ಬೇಕು ಅಂತಿಲ್ಲ. ಅದು ಯಾರು ಸಿನಿಮಾ ಪ್ರಿಯರಿರ್ತಾರೆ, ಯಾರು ಮೂರನೇ ದರ್ಜೆ ನೋಡುವವರಿರ್ತಾರೆ, ಅವ್ರಿಗೆ ಖುಷಿ ಕೊಡ್ಬೋದು, ನಿಮ್ಮ ಬಾಕ್ಸ್ ಆಫೀಸ್ ತುಂಬೋದು. ಆದರೆ ಅದು ಈ ಸಮಾಜದ ಮೇಲೆ ಅದರ ಪರಿಣಾಮ ಇದೆಯಲ್ಲ, ಅದು ಅಪಾಯಕಾರಿ ಅಂತ. ಇವತ್ತಿಗೆ ಇಷ್ಟೇ ಸಾಕು. ಇನ್ನು ಕಾಶ್ಮೀರದ ಬಗ್ಗೆ ನಾನು ಹೇಳ್ತೀನಿ. ಕಾಶ್ಮೀರದ ಬಗ್ಗೆ ನನಗೆ ಗೊತ್ತಿದೆ. ಕಾಶ್ಮೀರವನ್ನು ನಾನು ಬಲ್ಲವನು, ಕಾಶ್ಮೀರವನ್ನು ನಾನು ಪ್ರೀತಿಸುವವನು. ಕಾಶ್ಮೀರ ನನಗೆ ತುಂಬ ಇಷ್ಟ. ಅದು ಪರಂಪರಾಗತವಾಗಿ ಭಾರತದ ಭಾಗ ಅನ್ನುವುದರಲ್ಲಿ ನನಗಂತೂ ಯಾವ ಅನುಮಾನವೂ ಇಲ್ಲ. ಕಾಶ್ಮೀರ ಅನ್ನುವ ಹೆಸರೇ ಕಶ್ಯಪ ಋಷಿಯಿಂದ ಬಂದದ್ದು ಅಂತ ಹೇಳಲಾಗ್ತಾ ಇದೆ. ಕಾಶ್ಮೀರ್ ಅಂದರೆ ಒಂದು ಕೆರೆ, ಸಮುದ್ರ ಯಾವುದು ಅದು ಕಶ್ಯಪದ್ದು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಅದು ಕಾಶ್ಮೀರ ಆದದ್ದು ಅಂತ ನಂಬಲಾಗಿದೆ. ಮತ್ತು ಅದರ ಜೊತೆಗೆ ಭರತ ಖಂಡದಲ್ಲಿ, ಈ ಭಾರತದ ಉಪಖಂಡದಲ್ಲಿ ಭಾರತೀಯ ಸಂಸ್ಕೃತಿ ಪರಂಪರೆಗಳಿದ್ದು ಅದು ಬೇರೆಯವರ ಆಕ್ರಮಣದಿಂದ ನಾಶ ಆಯಿತು ಅನ್ನೋದು ನಿಜ. ಆದರೆ ಒಂದು ಕೊನೆಯ ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ವರ್ತಮಾನದಲ್ಲಿ ಇತಿಹಾಸವನ್ನು ಬದಲಿಸುವುದು ಅಪಾಯಕಾರಿ. ಆ ಅಪಾಯವನ್ನು ಬಾಬ್ರಿ ಮಸೀದಿ ಕೆಡವಿದ ಸಂದರ್ಭದಲ್ಲಿ ಸಂಘ ಪರಿವಾರ ಪ್ರಾರಂಭ ಮಾಡಿದೆ. ಈ ಅಪಾಯ ಏನಿದೆ ಅದನ್ನು ಈಗಲೇ ನಿಲ್ಲಿಸಬೇಕು. ಇತಿಹಾಸವನ್ನು ಇತಿಹಾಸವಾಗಿ ಸ್ವೀಕರಿಸಬೇಕು. ಅದಕ್ಕೆ ಮಸಾಲೆ ಹಚ್ಚಿ ಒಗ್ಗರಣೆ ಹಾಕಿ ಅದನ್ನಿಟ್ಟು ಬೆಂಕಿ ಹಚ್ಚುವ ಕೆಲಸ ಮಾಡಬಾರ್ದು ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.